ಕಥಾ ಮಾಧ್ಯಮಕ್ಕೆ ಸ್ವಾಗತ. ಕೈಯಲ್ಲಿ ಕಾಸಿಲ್ಲದಿದ್ರೂ 7 ಮಂದಿ ಸ್ನೇಹಿತರು ಒಂದು ಅಪಾರ್ಟ್ಮೆಂಟ್ನಲ್ಲಿ ತಮ್ಮದೇ ಆದ ಒಂದು ಸ್ವಂತ ಕಂಪನಿ ಪ್ರಾರಂಭಿಸುವ ಯೋಜನೆಯಲ್ಲಿ ತೊಡಗಿದ್ರು. ಇದರ ಪರಿಣಾಮವಾಗಿ ಹುಟ್ಟಿಕೊಂಡಿತು ಇನ್ಫೋಸಿಸ್. ಈ 7ರಲ್ಲಿ ಒಬ್ಬರು ನಮ್ಮ ನಗುಮೊಗದ ಅಪ್ಪಟ ಕನ್ನಡಿಗ ನಂದನ್ ನಿಲೇಕಣಿ. 1955ರ ಜೂನ್ 2ರಂದು ಇವರ ಜನನ ಬೆಂಗಳೂರಿನಲ್ಲಿ ಆಗತ್ತೆ. ತಂದೆ ಮೈಸೂರು ಮತ್ತು ಮಿನರ್ವಾ ಮಿಲ್ಸ್ನಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದವರು, ಕಟ್ಟ ಸಮಾಜವಾದಿ. ನಂದನ್ ರವರು ತಂದೆಯಿಂದ ಕೂಡ ಸಾಕಷ್ಟು ಪ್ರೇರಣೆಯನ್ನ ಪಡೆದುಕೊಂಡಿದ್ರು. ಅಣ್ಣ ವಿಜಯ್ ಅಮೆರಿಕದಲ್ಲಿ ಅಣುಶಕ್ತಿ ಸಂಸ್ಥೆಯ ಉದ್ಯೋಗಿ. ಪತ್ನಿ ರೋಹಿಣಿ, ಇಬ್ಬರು ಮಕ್ಕಳು ಆಶೀಶ್ ಮತ್ತು ಆಕಾಂಕ್ಷ. ಬೆಂಗಳೂರಿನ ಬಿಷಪ್ ಕಾಟನ್ ಬಾಲಕರ ಶಾಲೆಯಲ್ಲಿ ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿದ್ರು. ನಂತರ ಧಾರವಾಡದ ಸೇಂಟ್ ಜೋಸೆಫ್ಸ್ ಪ್ರೌಢಶಾಲೆ. 1978ರಲ್ಲಿ ಮುಂಬೈನ ಪ್ರತಿಷ್ಠಿತ ಐಐಟಿಯಲ್ಲಿ ಎಲೆಕ್ಟ್ರಿಕಲ್ ಎಂಜಿನಿಯರ್ನಲ್ಲಿ ಪದವಿ ಪಡೆದುಕೊಂಡ್ರು. ಐಐಟಿ ಸೇರಿದಾಗ ಕಂಪ್ಯೂಟರ್ ಬಗ್ಗೆ ಗೊತ್ತಿರಲಿಲ್ಲ, ಕಿಂಚಿತ್ತೂ ಗೊತ್ತಿರಲಿಲ್ಲ. ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ ಮಾತ್ರ ಅವರ ನೆಚ್ಚಿನ ವಿಷಯವಾಗಿತ್ತು. ಆದರೆ ತಮ್ಮ ಮನೋಭಾವ ಮತ್ತು ಬದುಕಿನ ಗುರಿಯನ್ನ ರೂಪಿಸಿದ್ದೇ ಐಐಟಿ ಎನ್ನುತ್ತಾರೆ ಇವರು. ಚಿಕ್ಕ ಪಟ್ಟಣದಿಂದ ಮುಂಬೈಯಂತ ಮಹಾನಗರಕ್ಕೆ ಹೋದಾಗ ಅವರಿಗೆ ಅಳುಕಿತ್ತು. ನೋಡಿ, ಪ್ರತಿಭೆ ಅನ್ನೋದು ಮನುಷ್ಯನಲ್ಲಿ ಅಡಗಿರತ್ತೆ. ಆದ್ರೆ ನಮ್ಗೆ ವೇದಿಕೆ ಸಿಕ್ಕಾಗ ಅದರ ಸದುಪಯೋಗ ಪಡಿಸಿಕೊಳ್ಬೇಕು. ನಂದನ್ ರವರು ತಮ್ಮಲ್ಲಿರುವ ಸಂಘಟನಾ ಚತುರತೆಯನ್ನ ಗಮನಿಸಿದ್ದೇ ಆಗ. ಸಂಸ್ಥೆ ನಡೆಸುತ್ತಿದ್ದ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದಾಳತ್ವವನ್ನ ವಹಿಸಿಕೊಳ್ತಾ ಇದ್ರು. ತಮ್ಮ ಅಂತಿಮ ವರ್ಷಕ್ಕೆ ಐಐಟಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ರು. ಆಗ ಐಐಟಿ ವಿದ್ಯಾರ್ಥಿಗಳು ವಿದೇಶಕ್ಕೆ ಹಾರಿ ಹೋಗಲು ಹಾತೊರೆಯುತ್ತಿದ್ರು. ಅಣ್ಣನಂತೆ ವಿದೇಶದಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಅಲ್ಲಿಯೇ ನೆಲೆಸುವ ಆಕಾಂಕ್ಷೆ ಹೊಂದಿದ್ರು ಇವರು. ಉದ್ಯೋಗದ ಮೊದಲ ಸಂದರ್ಶನ ಎದುರಿಸಿದ್ದು ಪಟ್ನಿ ಕಂಪ್ಯೂಟರ್ ಸಿಸ್ಟಮ್ನಲ್ಲಿ. ಅಲ್ಲೇ ಕೆಲಸ ಆರಂಭಿಸಿದ್ರು. ಉದ್ಯೋಗದ ಮೊದಲ ಸಂದರ್ಶನದಲ್ಲಿ ನಂದನ್ ರವರು ಎನ್ಆರ್ ನಾರಾಯಣ್ ಮೂರ್ತಿ ಅವರನ್ನ ಭೇಟಿಯಾದ್ರು. ಅಲ್ಲೇ ಕೆಲಸವನ್ನ ಪ್ರಾರಂಭಿಸಿದ್ರು. 70ರ ದಶಕದಲ್ಲಿ ಮಿನಿ ಕಂಪ್ಯೂಟರ್ಗಳಿದ್ವು. 3 ವರ್ಷಗಳ ಬಳಿಕ 7 ಮಂದಿ ಸ್ನೇಹಿತರನ್ನೊಳಗೊಂಡ ಗುಂಪು ತಮ್ಮದೇ ಕಂಪನಿ ಇನ್ಫೋಸಿಸ್ ಹುಟ್ಟು ಹಾಕುವ ಕನಸು ಕಂಡಿತು. ಒಳ್ಳೆಯ ಕೆಲಸ ಬಿಟ್ಟು ಕಂಪನಿ ಶುರು ಮಾಡುವ ಬಗ್ಗೆ ನಂದನ್ ಕುಟುಂಬದವರಲ್ಲಿ ಸಂತೋಷ ಇರಲಿಲ್ಲ. ಇವರಲ್ಲಿ ಯಾವುದೇ ಬಂಡವಾಳ ಇರಲಿಲ್ಲ, ಪ್ರಭಾವಿ ವ್ಯಕ್ತಿಗಳ ಸಂಪರ್ಕವೂ ಇರಲಿಲ್ಲ.
ಇನ್ಫೋಸಿಸ್ ಬಲವಾಗಿ ನಿಲ್ಲುತ್ತದೆ ಎಂಬ ವಿಶ್ವಾಸ, ದೃಢ ನಂಬಿಕೆ, ಧೈರ್ಯವೇ ನಾರಾಯಣ್ ಮೂರ್ತಿ, ನಂದನ್ ಹಾಗೂ ಕಂಪನಿಯ ಬಂಡವಾಳವಾಗಿತ್ತು. ಮುಂದೆ ನಡೆದಿದ್ದೆಲ್ಲ ಯಶೋಗಾಥೆಯೇ ಸರಿ. ನೀವು ಬಂದಿದ್ದು ಎಲ್ಲಿಂದ, ನೀವು ಎಲ್ಲಿಗೆ ಹೋಗುತ್ತೀರಿ ಎನ್ನುವುದು ಮುಖ್ಯವಲ್ಲ ಎಂದು ನಂದನ್ ನಿಲೇಕಣಿ ಅವರು ತಮ್ಮ ಬದುಕನ್ನೇ ಅದಕ್ಕೆ ಉದಾಹರಣೆಯಾಗಿ ನೀಡ್ತಾರೆ. ಪುಟ್ಟ ಪಟ್ಟಣದಿಂದ ಬಂದ ಹುಡುಗನೊಬ್ಬ ಇನ್ಫೋಸಿಸ್ನಂತಹ ದೈತ್ಯ ಕಂಪನಿಯ ಸಹ ಸಂಸ್ಥಾಪಕನಾಗಿ, ಅದರ ಸಹ ಅಧ್ಯಕ್ಷರಾಗಿ ಭಾರತದ ಅಭಿವೃದ್ಧಿಯಲ್ಲಿ ಮಹತ್ತರ ಪಾತ್ರ ವಹಿಸುತ್ತಿರುವುದು ಸೋಜಿಗದ ಬೆಳವಣಿಗೆಯೇ ಸರಿ. ನೀಲೇಕಣಿ ಅವರು ಜುಲೈ 2009ರಲ್ಲಿ ಇನ್ಫೋಸಿಸ್ ಅನ್ನು ತೊರೆದು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. ಅವರು ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆಹ್ವಾನದ ಮೇರೆಗೆ ಪ್ರವೇಶಿಸಿದ ಅವರು ಕ್ಯಾಬಿನೆಟ್ ಶ್ರೇಣಿಯ ಸಾಧನ ಯುಐಡಿಎಐ ಅಧ್ಯಕ್ಷರಾಗಿ ಭಾರತದಲ್ಲಿ ಕಲ್ಪಿಸಲಾದ ವಿವಿಧೋದ್ದೇಶ ರಾಷ್ಟ್ರೀಯ ಗುರುತಿನ ಚೀಟಿ ಅಥವಾ ವಿಶಿಷ್ಟ ಗುರುತಿನ ಯೋಜನೆಯನ್ನ ಅನುಷ್ಠಾನಗೊಳಿಸುವ ಜವಾಬ್ದಾರಿಯನ್ನ ಹೊಂದಿದ್ರು. ಈ ಉಪಕ್ರಮವು ಭಾರತದ ಎಲ್ಲಾ ನಿವಾಸಿಗಳಿಗೆ ವಿಶಿಷ್ಟ ಗುರುತಿನ ಸಂಖ್ಯೆಯನ್ನ ಒದಗಿಸುವ ಗುರಿಯನ್ನ ಹೊಂದಿದೆ. ಗುರುತಿನ ವಿಧಾನವು ಬಯೋಮೆಟ್ರಿಕ್ ಆಗಿರುತ್ತದೆ ಮತ್ತು ಭಾರತದ ಸಂಪೂರ್ಣ ಜನಸಂಖ್ಯೆಯ ಈ ಭಾರಿ ಸರ್ಕಾರಿ ಡೇಟಾಬೇಸ್ ಅನ್ನ ರಚಿಸುವ ಡ್ರೈವ್ ಅನ್ನು ಗ್ರಹದ ಮೇಲಿನ ಅತಿ ದೊಡ್ಡ ಸಾಮಾಜಿಕ ಯೋಜನೆ ಎಂದು ಕರೆಯಲಾಗುತ್ತದೆ. ಆಧಾರ್ ಅನ್ನ ಅಭಿವೃದ್ಧಿಪಡಿಸಿದ್ರು. Indian Council for Research on International Economic ರಿಲೇಷನ್ಸ್ನ ಆಡಳಿತ ಮಂಡಳಿಯ ಸದಸ್ಯರಾಗಿದ್ದಾರೆ ಮತ್ತು ಎನ್ಸಿಎಇಆರ್ನ ಅಧ್ಯಕ್ಷರಾಗಿದ್ದಾರೆ. ಇವರು ತಮ್ಮ ಸಾಧನೆಗೆ ಹಲವು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. 2006ರ ಜನವರಿಯಲ್ಲಿ ನಡೆದ ವಿಶ್ವ ಆರ್ಥಿಕ ವೇದಿಕೆ ಪ್ರತಿಷ್ಠಾನ ಮಂಡಳಿ ಸಭೆಯಲ್ಲಿ ಪಾಲ್ಗೊಂಡ ವಿಶ್ವದ 20 ಪ್ರಮುಖ ಉದ್ಯಮಿಗಳ ಪೈಕಿ ಅತ್ಯಂತ ಕಿರಿಯ ಉದ್ಯಮಿ ನಂದನ್ ನಿಲೇಕಣಿ.
ಪ್ರತಿಷ್ಠಿತ ಟೈಮ್ ಪತ್ರಿಕೆ
2009ರಲ್ಲಿ ವಿಶ್ವದ 100 ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ನಂದನ್ ನಿಲೇಕಣಿ ಅವರನ್ನ ಹೆಸರಿತ್ತು. ಅವರ ಇಮ್ಯಾಜಿನಿಂಗ್ ಇಂಡಿಯಾ ಎಂಬ ಪುಸ್ತಕವು ಭಾರತದ ಭವಿಷ್ಯದ ಬಗ್ಗೆ ಅವರಿಗಿರುವ ಕನಸನ್ನ ಬಿಂಬಿಸತ್ತೆ. ಬದುಕಿನಲ್ಲಿ ನನ್ನ ಗುರಿ ಏನಂದ್ರೆ ಬದಲಾವಣೆ, ಆದ್ರೆ ನಾನು ಎಂದೂ ಮಹತ್ವಾಕಾಂಕ್ಷಿಯಾಗಿರ್ಲಿಲ್ಲ ಅನ್ನುತ್ತಾರೆ ನಂದನ್ ರವರು. ಯಾವುದೇ ಉದ್ಯಮವನ್ನ ಪ್ರಾರಂಭಿಸಲು ಯಾವ ಮಾರ್ಗವನ್ನ ಅನುಸರಿಸಬೇಕು ಎಂಬ ಬಗ್ಗೆ ನಂದನ್ ನಿಲೇಕಣಿಯವರು ಹೇಳುವುದು ಹೀಗೆ: ಸ್ಪಷ್ಟವಾದ ಗುರಿ ಇರಬೇಕು, ಗಮನ ಕೇಂದ್ರೀಕೃತವಾಗಿರಬೇಕು. ನಾರಾಯಣ್ ಮೂರ್ತಿ ಹಾಗೂ ನೀಲೇಕಣಿಯವರು ಉದ್ಯಮವನ್ನ ಪ್ರಾರಂಭಿಸುವಾಗ ಅವರು ಸ್ಪಷ್ಟವಾದ ಗುರಿಯನ್ನ ಹೊಂದಿದ್ರು. ಅವರಿಗೆ ಅವರ ಬಿಸ್ನೆಸ್ ಮಾಡೆಲ್ಗಳ ಬಗ್ಗೆ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಇತ್ತು.
ಸಾಧ್ಯವಾದರೆ ತಂಡಗಳನ್ನು ಕಟ್ಟಿ ಉದ್ಯಮವನ್ನ ಮಾಡಿ ಅನ್ನೋದು ಅವರ ಅನುಭವದ ಮಾತು. ಯಾವುದೇ ಉದ್ಯಮ ಮಾಲೀಕರೊಬ್ಬರಿಂದಲೇ ಯಶಸ್ಸು ಕಾಣೋದಿಲ್ಲ. ಇನ್ಫೋಸಿಸ್ ಆರಂಭಿಸುವಾಗ ತಾವು 7 ಮಂದಿ ಇದ್ದೆವು. ಇತ್ತೀಚಿನವರೆಗೂ 6 ಮಂದಿ ಜೊತೆಯಲ್ಲೇ ಇದ್ದೆವು. ಬೇರೆ ಬೇರೆ ಆಲೋಚನೆ, ಸಲಹೆಗಳಿಂದ ತಂಡಕ್ಕೆ ಸಹಾಯಕವಾಗುತ್ತದೆ. ಪಟ್ಟು ಬಿಡದೆ ಮುಂದೆ ಸಾಗಿ. ಉದ್ಯಮ ಅಂದಮೇಲೆ ಏರುಪೇರು ಆಗುವುದು ಸರ್ವೇ ಸಾಮಾನ್ಯ. ಆದರೆ ನಿಮ್ಮ ಪಟ್ಟು ಬಿಡಬೇಡಿ. ಇನ್ಫೋಸಿಸ್ 1981ರಲ್ಲಿ ಆರಂಭವಾದರೂ ನಾವು ಷೇರು ಮಾರುಕಟ್ಟೆ ಪ್ರವೇಶಿಸಿದ್ದು 1993ರಲ್ಲಿ ಎನ್ನುತ್ತಾರೆ ನೀಲೇಕಣಿಯವರು. ಉದ್ಯಮ ಒಂದೆರಡು ದಿನಗಳ ವಿಷಯ ಅಲ್ಲವೇ ಅಲ್ಲ, ಅದು ಜೀವಿತಾವಧಿಯದ್ದು. ಹಿನ್ನಡೆಯನ್ನ ನಿಭಾಯಿಸಿಕೊಂಡು ಹೋಗಿ. ಉದ್ಯಮದಲ್ಲಿ ಯಾವಾಗಲೂ ಮುನ್ನಡೆನೇ ಇರಬೇಕು ಅನ್ನೋದು ಸಾಧ್ಯವಿಲ್ಲದ ಮಾತು. ಅನೇಕ ಎಡರು ತೊಡರುಗಳನ್ನ ಅನುಭವಿಸಬೇಕಾಗುತ್ತದೆ. ಅವುಗಳನ್ನೆಲ್ಲ ಮೆಟ್ಟಿ ನಿಲ್ಲುವ ಚಾಕಚಕ್ಯತೆ ನಮ್ಮಲ್ಲಿರಬೇಕು. ಯಶಸ್ಸಿನಿಂದ ಅಹಂಕಾರಿಗಳಾಗಬೇಡಿ. ಯಶಸ್ಸು ತಾತ್ಕಾಲಿಕ, ಮರುದಿನವೇ ಏನಾಗಬಹುದು ಎಂಬ ಊಹೆ ಕೂಡ ಯಾರಿಗೂ ಇರೋದಿಲ್ಲ. ಹೊಸ ಆಲೋಚನೆಗಳು ಮತ್ತು ಹೊಸ ತಂತ್ರಜ್ಞಾನಗಳು ಯಾವಾಗಲೂ ಬದಲಾವಣೆಗೆ ದಾರಿ ಮಾಡಿಕೊಡುತ್ತೆ. ಪ್ರತಿ ಸಮಸ್ಯೆಯು ಹೊಸ ಅವಕಾಶಕ್ಕೆ ಹಾದಿ ತೋರಿಸುತ್ತೆ. ಸಾಧನೆಗೆ ಕನಸು ನೋಡುವುದು ಪ್ರಾರಂಭ ಆದರೆ ಅದನ್ನು ಸಾಧಿಸಲು ತಾತ್ಪರ್ಯ ಹಾಗೂ ಕಠಿಣ ಶ್ರಮ ಬೇಕು. ದೊಡ್ಡದಾದ ಗುರಿಯನ್ನು ಸಾಧಿಸಲು, ತೊಂದರೆಗಳನ್ನು ಎದುರಿಸಲು ಸದಾ ಸಿದ್ಧರಿರಬೇಕು. ನಾವೆಲ್ಲರೂ ಭಾರತವನ್ನು ಪರಿವರ್ತಿಸಲು ಸಾಮರ್ಥ್ಯ ಹೊಂದಿದ್ದೇವೆ. ನಂಬಿಕೆ ಇಟ್ಟು ಕಾರ್ಯಪ್ರವೃತ್ತರಾಗಿ. ಇವೆಲ್ಲವೂ ನಂದನ್ ನಿಲೇಕಣಿಯವರ ಚಿಂತನೆ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.